ಶತಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ನಮಸ್ಕಾರ, ನಾನು ನಿಮ್ಮ ಉಮಾಪತಿ ಶ್ರೀನಿವಾಸ್ ಗೌಡ. ಇದೇ ಫೆಬ್ರವರಿ 16ನೇ ತಾರೀಕು ದರ್ಶನ್ ಸರ್ ಹುಟ್ಟುಹಬ್ಬ ಇದೆ. ದರ್ಶನ್ ಸರ್, ನಿಮ್ಮ ಹುಟ್ಟುಹಬ್ಬಕ್ಕೆ ಈ ನಿಮ್ಮ ಅಭಿಮಾನಿ ಮಾಡುವ ಶುಭಾಶಯಗಳು. ಅದೇ ರೀತಿ ನಾನು ಕಂಡಂಥ ದರ್ಶನ್ ಸರ್ ಅಂತ ಬಂದಾಗ ನಾವು ಒಂದು ಕತೆ ಹೇಳೋಕೆ ಹೊರಟ್ವಿ. ಹೇಳೋಕ್ಕೆ ಹೋಗಿ ಎಲ್ಲ ಒಂದು ಬಜೆಟ್ ಅಂತ ಹೇಳಿದ್ವಿ. ಆವಾಗ ನಿರ್ಮಾಪಕರು ಇಷ್ಟೊಂದು ಯಾಕೆ ಬಜೆಟ್ಟು, ಸ್ವಲ್ಪ ನೋಡಿಕೊಂಡು ಇದು ಮಾಡಿ, ಸೇಫಲ್ಲಿ ಆಟಾಡಿ, ಯಾಕೆ ತುಂಬ ಹಾಕ್ಬಿಟ್ಟು ರಿಸ್ಕ್ ತೊಗೊಳಕ್ಕೆ ಹೋಗ್ತೀರಾ ಅಂದೆ. ನೋಡಿ ಸರ್, ನಾನು ಒಬ್ಬ ಪ್ರೊಡ್ಯೂಸರಾಗಿ ಸಿನಿಮಾ ಮಾಡೋದ್ರ ಜೊತೆಲಿ ಒಬ್ಬ ಅಭಿಮಾನಿಯಾಗಿ ಸಿನಿಮಾ ಮಾಡೋಕ್ಕೆ ಹೊರಟಿದ್ದೀನಿ, ಆಯ್ತು ಬಿಡಿ ನೋಡೋಣ ಅಂಥೇಳಿ ಪಾಪ ಅವ್ರದ್ದು ನಮ್ಮ ಜೊತೆಲಿ ಕೋಆಪ್ರೇಟ್ ಮಾಡಿ ಇದು ಮಾಡಿದ್ರು. ಇನ್ನು ಅದು ಬಿಟ್ಟು ಪ್ರೊಫೆಷನ್ ಅಂತ ಬಿಟ್ಟು ಪರ್ಸ್ನಲ್ ಲೈಫ್ ಅಂತ ಬಂದಾಗ ಎಷ್ಟೋ ಕಡೆ ಇವಾಗ ಊಟ ಮತ್ತು ನನಗೆ ಸಿಕ್ಕಾಪಟ್ಟೆ ಊಟದ ಹುಚ್ಚು, ನಮಗೇನೇನು ಬೇರೆ ಇದಿರಲಿಲ್ಲ. ಸೊ ಎಷ್ಟೋ ಕಡೆ ಹೋದಾಗ ಸರ್ ಇಲ್ಲೊಂದು ಏನೋ ಚೆನ್ನಾಗಿದೆ ಅಂತೆ, ಪಾಪ ಅವ್ರಿಗೆ ಆಗದೇ ಇದ್ದರು ನನಗೋಸ್ಕರ ಬಂದು ನನ್ನ ಜೊತೆಲಿ ಕೂತ್ಕೊಂಡು ಎಷ್ಟೋ ಸಲ ಫುಟ್ಪಾತಲ್ಲೆಲ್ಲ ನಾವು ಊಟ ಮಾಡಿದ್ದೀವಿ ಬೇರೆ ಸ್ಟೇಟ್ಗಳಿಗೆ ಹೋದಾಗ. ಆಮೇಲೆ ಇನ್ನು ಅದು ಬಿಟ್ಟು ಬರ್ಡ್ಸು ಅವು ಇವು ಅಂತ ಬಂದಾಗ ಈ ನಿಮಗೆ ಗೊತ್ತಿರಬೇಕು, ಈ ಪ್ರಾಣಿ ಪ್ರೀತಿ ಇರ್ಬೋದು ಅಥವಾ ಕಾಡಿನ ಮೇಲಿರೋ ಪ್ರೀತಿ. 2017, 18 I guess, 18ರಲ್ಲಿ ಒಂದು ಮಧುಮಲೆ ಕಾಡು ಮತ್ತು ವೀರಪ್ಪನ್ ಎಲ್ಲೆಲ್ಲಿ ಆಳಿದ್ದ ಆ ಕಾಡಿಗೆ ಹೋದ್ವಿ ನಾವು. ಹೋದಾಗ ಅಲ್ಲಿ ಅವ್ರು ಹೇಳಿದ್ರು, ಸರ್ ನಮಗೆ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಹತ್ರ ಈ ರೀತಿ ಸಮಸ್ಯೆಗಳಾಗ್ತವೆ, ನಮಗೇನಾದರೂ ಒಂದು ಅನುಕೂಲ ಮಾಡಿ. ಅವಾಗ ಏನು ಮಾಡಿದ್ರು ಅಂದರೆ ಒಂದು ಥಾಟ್ ಹಿಡ್ಕೊಂಡ್ರು, ಏನು ವೈಲ್ಡ್ ಲೈಫ್ ಫೋಟೋಗ್ರಫಿ ಅವ್ರಿಗೆ ಇಷ್ಟ ಇರಲಿಲ್ಲ, ಇಂಟ್ರೆಸ್ಟು ಇರಲಿಲ್ಲ. ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡಿ ಆ ಫೋಟೋಗ್ರಾಫ್ ಮೇಲೆ ಸೈನ್ ಹಾಕ್ಬಿಟ್ಟು ಏನು ದುಡ್ಡು ಬರುತ್ತೋ ಆ ದುಡ್ಡು ಜೊತೆಲಿ ನಾವು ಇನ್ನೊಂದಷ್ಟು ದುಡ್ಡು ಹಾಕಿ ಕಾಡು ಯಾರು ಈ ಫಾರೆಸ್ಟ್ ಗಾರ್ಡ್ಸ್ ಇರ್ತಾರಲ್ಲ ಅವ್ರಿಗೇನೋ ಒಂದು ನಾವು ಪ್ರೊವೈಡ್ ಮಾಡಬೇಕು ಅಂತೇಳಿ, ನೀವು ನಂಬ್ತಿರೋಲ್ಲ, ಅಡ್ವರ್ಟೈಸ್ ಮಾಡಿದೆ, ಯಾವುದೋ ಪ್ರಚಾರ ತೊಗೊಳ್ಳದೆ ನಾವು ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ವಿ. ಆವಾಗ ಗಾರ್ಡ್ಸ್ಗಳಿಗೆ ಜಾಕೆಟ್ಟು ಮತ್ತು ಟಾರ್ಚು ಮತ್ತು ಇನ್ನೂ ಕೆಲವೊಂದಷ್ಟು ಏನೇನೋ ಕೊಟ್ವಿ. ಅದಾದಮೇಲೆ ಕೊಡಗು ಅಲ್ಲಿ ಲ್ಯಾಂಡ್ಸ್ಲೈಡ್ ಆಯಿತು. ಆವಾಗ ನನಗೆ ನಿರ್ಮಾಪಕರು ಎಲ್ಲಿದ್ದೀರಾ ಹೇಳಿ ಸರ್, ಹಂಗೊಂದು ಸಹಾಯ ಮಾಡ್ಬೋದಾ ಸರ್ ಹೇಳಿ, ನನಗೆ ಒಂದು ಹೆಣ್ಮಕ್ಳಿಗೂ ಯಾಕಂದರೆ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಎಲ್ಲ ಸ್ವಲ್ಪ ಮನೆಯೆಲ್ಲ ಹಾಳಾಗೋಗ್ಬಿಟ್ಟಿದೆ, ನೀವು ನಿಮ್ಮ ಕಡೆಯಿಂದ ಏನು ಮಾಡ್ಬೋದು ನೀವು ಹೇಳಿ ಸರ್, ನನಗೊಂದು ನೈಟಿ ಮತ್ತು ಎಲ್ಲ ಸೈಜ್ದು ನೈಟಿ ಮತ್ತು ಟವಲ್ಲು ಅವೆಲ್ಲ ಕಳಿಸ್ಬೋದಾ, ಎಷ್ಟು ಬೇಕು, ಅಲ್ಲ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸರ್, ಒಂದೊಂದು ಕೆಲಸ ಮಾಡ್ತೀನಿ, ಒಂದು 2000 ಪೀಸು, ಅಯ್ಯೋ ನಿಮ್ಮ ಕೈ ಮುಗಿದ್ಬಿಡ್ತೀನಿ ತೊಗೊಂಬನ್ನಿ ಅಂತೇಳಿ ಕೊಡಬೇಕಾದ್ರೆ ಇದು ನಮ್ಮ ಉಮಾಪತಿಯವ್ರು ಕೊಟ್ಟಿರೋದು ಅಂತ ಹೇಳಿದ್ರು. ಅಂದರೆ ಇವೆಲ್ಲ ಯಾಕೆ ಹೇಳ್ತೀನಿ ಅಂದರೆ ಸರ್, ಸಂಬಂಧ ಹೆಂಗಿದೆ ಅನ್ನೋದ್ರ ಬಗ್ಗೆ ಅಲ್ಲ, ನನ್ನ ಅವರ ಸಂಬಂಧ ನಾವಿಬ್ಬರು ಜೊತೆಲಿರೋವರೆಗೂ ಭಾಳ ಚೆನ್ನಾಗೇ ಇತ್ತು. ಸೊ ಆಮೇಲೆ ಕ್ರಮೇಣ ಈ ಏನಾಗ್ತದೆ ಅಂದರೆ ಈ ಬೇರೆ ಬೇರೆ ರೀತಿ ದಿಕ್ಕಿಗೆ ತಿರುಗಿ ಇದಾಯ್ತು ಅಷ್ಟೆ. ಬಟ್ ಯಾವತ್ತಿಗೂ ನನಗೆ ಅವ್ರ ಬಗ್ಗೆ ಅಷ್ಟೇ ಗೌರವ ಇದೆ, ಗೌರವ ಕೊನೆವರೆಗೂ ಇಟ್ಟಿರ್ತೀನಿ. ನಾವು ಸಿನಿಮಾ ಮಾಡ್ತೀವೋ ಇಲ್ವೋ, ಮತ್ತೆ ಫ್ರೆಂಡ್ಸ್ ಆಗ್ತೀವೋ ಇಲ್ಲ, ನನಗೆ ಅದು ಬೇಡ. ನನ್ನಂತೂ ಸಿನಿಮಾ ಮಾಡಬೇಕಾದಾಗ ನನ್ನ ಅಷ್ಟೇ ತಮ್ಮನಾಗಿ ನನ್ನ ಪ್ರೊಟೆಕ್ಟ್ ಮಾಡ್ಕೊಂಡಿದ್ದಾರೆ. ಆ ದರ್ಶನ್ ಸರ್ಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಒಬ್ಬ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಫ್ಯಾನ್ ಅನ್ನೋದಕ್ಕಿಂತ ಒಬ್ಬ ಶ್ರಮಜೀವಿ ದರ್ಶನ್ ತೂಗುದೀಪ ಶ್ರೀನಿವಾಸ್ಗೆ ನಾನು ಯಾವತ್ತಿದ್ರೂ ಫ್ಯಾನ್ ಸರ್ ಅಷ್ಟೇ.
ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.